ಹೊಸಪೇಟೆ ಕೇಂದ್ರ ಕಚೇರಿಯನ್ನು ಹೊಂದಿರುವಂಥ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕು ತನ್ನ ಹದಿನಾರನೇ ಶಾಖೆಯನ್ನು ಗದಗ ನಗರದಾಗೆ ನಾಳೆ ಹದಿಮೂರನೇ ತಾರೀಕು ಆರಂಭ ಮಾಡ್ತಾಯಿದ್ವಿ. ಈ ಪ್ರಯುಕ್ತ ಇವತ್ತು ಒಂದು ನಮ್ಮ ಬ್ಯಾಂಕಿನ ಬಗ್ಗೆ ಮಾಧ್ಯಮ ಮಿತ್ರರೊಟ್ಟಿಗೆ ಕೆಲವು ವಿಷಯಗಳನ್ನು ಹಂಚ್ಕೊಳ್ಬೇಕಂತೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿತ್ತು. ನಾಳೆ ಹದಿಮೂರನೇ ತಾರೀಕು ನಗರದ ಏನು ಹಳೆ ಡಿ ಸಿ ಆಫೀಸ್ ಇದೆ ಅಥವಾ ಎಲೆಕ್ಟ್ರಿಕಲ್ ಮಾನ್ವಿ ಕಾಂಪೌಂಡ್ ಅಂತ ಹೇಳಿ ಕರೀತಾರೆ, ಅಲ್ಲಿ ನಮ್ಮ ಬ್ಯಾಂಕು ಆರಂಭ ಆಗ್ತಾಯಿದೆ ಸರ್. ಮೂಲತಃ ಬ್ಯಾಂಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರೊಳಗಡೆ ಒಂದು ಯುವಕ ಮಂಡಳವನ್ನು, ಅಂದರೆ ಯುವಕರೆಲ್ಲ ಸೇರಿ ಯುವಕ ಮಂಡಳ ಆರಂಭ ಮಾಡಿದ್ವಿ. ಅದು ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಬಂದು ತಕ್ಷಣಕ್ಕೆ ರಿಸರ್ವ್ ಬ್ಯಾಂಕು ಏನು ಲಿಬರಲೈಸ್ ಪಾಲಿಸಿ ಬಂತು, ರಿಸರ್ವ್ ಬ್ಯಾಂಕು ಹೊಸದಾಗಿ ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ಲೈಸೆನ್ಸ್ ಕೊಡೋಕ್ಕೆ ಆರಂಭ ಮಾಡಿದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರರೊಳಗಡೆ ನಾವು ಅಪ್ಲೈ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೇಳರೊಳಗಡೆ ನಮಗೆ ರಿಸರ್ವ್ ಬ್ಯಾಂಕಿಂದ ಲೈಸೆನ್ಸ್ ಬಂತು. ಅದರ ಪರಿಣಾಮವಾಗಿ ಇವತ್ತು ಬ್ಯಾಂಕ್ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಹೊಸಪೇಟೆ ಮತ್ತು ಸುತ್ತಮುತ್ತ ಕೆಲವೊಂದು ಗ್ರಾಮದೊಳಗಡೆ ಕೆಲಸ ಮಾಡ್ತಾ ಬಂದಿದೆ. ವಿಶೇಷವಾಗಿ ಬ್ಯಾಂಕು ಒಂದು ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿದ್ರೆ ಜನರ ಆರ್ಥಿಕ ಅಗತ್ಯಗಳೇನಿದೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಸ್ಪಂದಿಸುವಂಥ ಕೆಲಸ ಮಾಡಿದ್ವಿ. ಸುಮಾರು ಇಪ್ಪತ್ತು ಐದು ವರ್ಷಗಳ ಹಿಂದೆ ಎ ಟಿ ಎಮ್ಗಳು ಇನ್ನೂ ಪಾಪ್ ಪಾಪ್ಯುಲರ್ ಆಗಿರಲಿಲ್ಲ. ಆ ಸನ್ನಿವೇಶದೊಳಗಡೆ ಯಾವುದೇ ಶಿಫ್ಟ್ನೊಳಗಡೆ ಕೆಲಸ ಮಾಡೋ ಜನಕ್ಕೆ ಬ್ಯಾಂಕಿಂಗ್ ಸೌಲಭ್ಯ ಸಿಗಬೇಕನ್ನೋ ಕಾರಣಕ್ಕಾಗಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೆಲಸ ಆರಂಭ ಮಾಡಿದ್ವಿ. ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೆಲಸ ಮಾಡುವಂಥ ದೇಶದ ಏಕೈಕ ಬ್ಯಾಂಕ್ ಅಂದರೆ ನಮ್ಮ ಬ್ಯಾಂಕ್ ಆಗಿದೆ. ಕಳೆದ ಇಪ್ಪತ್ತ್ಮೂರು ವರ್ಷದೊಳಗಡೆ ಕೇವಲ ಮೂರೇ ಮೂರು ದಿನ ಮಾತ್ರ ರಜೆ ಮಾಡಿದ್ದೀವಿ. ಒಂದು ರಿಸರ್ವ್ ಬ್ಯಾಂಕ್ ಡಿಮಾನಿಟೇಷನ್ ಮಾಡಿದ್ದ ದಿನ ಒಂದಿನ ರಜೆ ಮಾಡಿದ್ದೀವಿ. ಜೊತೆಗೆ ಕೋವಿಡ್ ಸನ್ನಿವೇಶದೊಳಗಡೆ ಪ್ರಧಾನಮಂತ್ರಿಯವರು ಜನತಾ ಕರ್ಫ್ಯೂ ಇವತ್ತು ಎಲ್ಲರೂ ರಜೆ ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ಪರಿಣಾಮವಾಗಿ ಆ ಸನ್ನಿವೇಶದೊಳಗಡೆ ಎರಡು ದಿನ ರಜೆ ಮಾಡಿ, ಅಂದರೆ ಕಳೆದ ಇಪ್ಪತ್ತ್ಮೂರು ವರ್ಷದೊಳಗಡೆ ಕೇವಲ ಮೂರೇ ಮೂರು ದಿನ ರಜೆ ಮಾತ್ರ ಮಾಡಿದ್ದೀವಿ. ಹಾಗಾಗಿ ಜನರ ಆರ್ಥಿಕ ಅಗತ್ಯಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾವು ಆಗಿಂದನೂ ಮಾಡ್ತಾ ಬಂದಿದ್ದೀವಿ ಸರ್. ಇನ್ನು ತಾಂತ್ರಿಕತೆ ವಿಷಯಕ್ಕೆ ಬಂದರೆ ಇವತ್ತು ಕಮರ್ಷಿಯಲ್ ಬ್ಯಾಂಕ್ಗಳು ಏನೆಲ್ಲ ಸೇವೆಗಳನ್ನು ಕೊಡ್ತಾ ಇದೆ ಆ ಎಲ್ಲ ಸೇವೆಗಳನ್ನು ಸಹಿತ ಒಂದು ಕೋಆಪರೇಟಿವ್ ಬ್ಯಾಂಕಾಗಿ ನಾವು ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಇವತ್ತು ನಮ್ಮದು ಎ ಟಿ ಎಮ್ ಇದೆ, ನಮ್ಮದೇ ಮೊಬೈಲ್ ಆ್ಯಪ್ ಇದೆ, ನಮ್ಮದೇ ಯು ಪಿ ಐ ಪೇಮೆಂಟ್ಗಳೆಲ್ಲ ಇದೆ. ಜೊತೆಗೆ ಇಡೀ ರಾಜ್ಯದೊಳಗಡೆ ಇರುವಂಥ ಎರಡು ನೂರ ಅರವತ್ತು ಅರ್ಬನ್ ಬ್ಯಾಂಕ್ನೊಳಗಡೆ ಕೇವಲ ಆರೇ ಆರು ಬ್ಯಾಂಕ್ಗಳು ಸ್ವಂತ I F S C code ಹೊಂದಿರುವಂಥ ಬ್ಯಾಂಕ್ಗಳು, ಅದರೊಳಗಡೆ ನಮ್ಮದು ಒಂದು. ಹಾಗಾಗಿ ಟೆಕ್ನಾಲಜಿ ಬಳಸ್ಕೊಳ್ಳೋದ್ರೊಳಗಡೆ ಎಲ್ಲೂ ಸಹಿತ ನಾವು ಹಿಂದೇಟು ಹಾಕಿಲ್ಲ, ಅದಕ್ಕೆ ಅದನ್ನು ಮಾಡಿದ್ವಿ. ಜೊತೆಗೆ ಸಹಕಾರಿ ಕ್ಷೇತ್ರದೊಳಗಡೆ ಒಂದಿಷ್ಟು ವಿಶ್ವಾಸ ಮೂಡಿಸುವಂಥ ಕೆಲಸಗಳನ್ನು ಸಹಿತ ನಾವು ಮಾಡಿದ್ದೆವು. ಎರಡು ಸಾವಿರದ ಎಂಟರೊಳಗಡೆ ನಿಮಗೆಲ್ಲ ಗೊತ್ತಿದೆ, ಈ ಭಾಗದೊಳಗಡೆ ಕೆ ಸಿ ಸಿ ಬ್ಯಾಂಕ್ ತೊಂದರೆ ಒಳಗಾದಾಗ, ಅರ್ಬನ್ ಬ್ಯಾಂಕ್ಗಳು ಮುಚ್ಚುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ, ಹುಬ್ಬಳ್ಳಿ ಒಳಗಡೆ ಜೈನ್ ಕಮ್ಯುನಿಟಿ ಇರೋದು ಅಭಿನಂದನ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಇತ್ತು. ಆ ಬ್ಯಾಂಕ್ ಡೆಪಾಸಿಟ್ರಿಗೆ ವಾಪಸ್ ಕೊಡೋಕ್ಕಾಗಿರದ ಇರುವಂಥ ಸನ್ನಿವೇಶದೊಳಗಡೆ ಅದನ್ನು ನಮ್ಮ ಬ್ಯಾಂಕ್ ಜೊತೆ ಮರ್ಜ್ ಮಾಡಿಕೊಳ್ಳೋದ್ರ ಮೂಲಕ ಇವತ್ತು ಹುಬ್ಬಳ್ಳಿ ಒಳಗಡೆ ಯಶಸ್ವಿಯಾಗಿ ನಮ್ಮ ಶಾಖೆ ಆರಂಭ ಆಗಿದೆ ಸರ್, ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೆ. ಅದೇ ಮಾದರಿ ಒಳಗಡೆ ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ಬೀದರ್ನೊಳಗಡೆ ಒಂದು ಬೀದರ್ ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ಇತ್ತು. ಅದನ್ನು ತನ್ನ ಠೇವಣಿದಾರರಿಗೆ ಹಣ ವಾಪಸ್ ಕೊಡದೇ ಇರುವಂಥ ಸನ್ನಿವೇಶದೊಳಗಡೆ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಒಳಗಡೆ ಅದನ್ನು ನಮ್ಮ ಬ್ಯಾಂಕ್ ಜೊತೆ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಬೀದರ್ನೊಳಗಡೆಯೂ ಸಹಿತ ನಮ್ಮದು ಒಂದು ಶಾಖೆ ಇದೆ. ಅಲ್ಲಿರುವಂಥ ಎಲ್ಲ ಠೇವಣಿದಾರರ ಠೇವಣಿ ರಕ್ಷಣೆ ಅಂತ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ ಮತ್ತು ಎಲ್ರಿಗೂ ವಿತ್ ಇಂಟ್ರೆಸ್ಟ್ ವಾಪಸ್ ಕೊಟ್ಟಿದ್ದೀವಿ. ಹಾಗಾಗಿ ಯಾವುದೇ ಗ್ರಾಹಕರಿಗೆ ಯಾವುದೇ ರೀತಿಯ ಲಾಸ್ ಆಗದೇ ರೀತಿ ಒಳಗಡೆ ನಾವು ನೋಡ್ಕೊಂಡಿದ್ದೀವಿ ಸರ್. ಇದಲ್ಲದೆ ಒಟ್ಟು ರಿಸರ್ವ್ ಬ್ಯಾಂಕು ಕಳೆದ ವರ್ಷ ನಮಗೆ ಹತ್ತು ಶಾಖೆಗಳನ್ನ ಆರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್. ಲೈಸೆನ್ಸನ್ನು ಅಲಾಟ್ ಮಾಡಿದರು. ಆ ಒಂದು ಹತ್ತು ಶಾಖೆ ಒಳಗಡೆ ಈಗಾಗಲೇ ನಾಳೆ ಏನು ನಮ್ಮ ಶಾಖೆ ಓಪನ್ ಆಗುತ್ತೆ, ಇದು ಎಂಟನೇ ಶಾಖೆ. ಇದಾದ ನಂತರ ಗುಲ್ಬರ್ಗ ಮತ್ತು ಕ ಕುಕನೂರಿನೊಳಗಡೆ ಇನ್ನೆರಡು ಶಾಖೆಗಳನ್ನ ಈ ತಿಂಗಳದೊಳಗಡೆ ಆರಂಭ ಮಾಡ್ತೀವಿ ಸರ್. ಹಾಗಾಗಿ ಒಟ್ಟು ಇವತ್ತು ಹದಿನಾರನೇ ಶಾಖೆ ಗದಗಿನೊಳಗಡೆ ಓಪನ್ ಆಗುತ್ತೆ. ಇನ್ನೊಂದು ತಿಂಗಳ ನಂತರ ಒಟ್ಟು ಹದಿನೆಂಟು ಶಾಖೆಗಳು ಇರುವಂಥ ವ್ಯವಸ್ಥೆ ಆಗ್ತದೆ ಸರ್. ಇದರೊಟ್ಟಿಗೆ ಯಾವುದೇ ಒಂದು ಶಾಖೆ ಆರಂಭ ಮಾಡಿದರೂ ಸಹಿತ ಅಲ್ಲಿಯ ಆರ್ಥಿಕ ಚಟುವಟಿಕೆ ಏನು, ಜನರ ಅಗತ್ಯಗಳೇನು ಅರ್ಥ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದೇ ಕಾರಣಕ್ಕಾಗಿ ಕಳೆದ ಒಂದು ಆರು ದಿನಗಳಿಂದ ನಗರದೊಳಗಡೆ ಸುಮಾರು ಒಂದು ಇಪ್ಪತ್ತೈದು ಜನ ನನ್ನ ಸಿಬ್ಬಂದಿಗಳು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಕಳೆದ ಆರು ದಿನದೊಳಗಡೆ ಸುಮಾರು ಹತ್ತಿರ ಹತ್ತಿರ ಎಂಟು ಸಾವಿರ ಮನೆಗಳನ್ನ, ಶಾಪ್ಗಳನ್ನ ತಲುಪಿದ್ದೀವಿ ನಾವು. ಈ ಒಂದು ಪ್ರಕ್ರಿಯೆ ಮೂಲಕ ಇಲ್ಲಿ ಗದಗಿನೊಳಗಡೆ ಏನರ ಜನರ ಅಗತ್ಯಗಳಿದನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದನ್ನು ಹೊರತುಪಡಿಸಿದರೆ ಕಳೆದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊತ್ತಿಗೆ ನಮ್ಮ ಅಂಕಿಅಂಶ ಏನಂತ ಹೇಳಿದರೆ ಒಟ್ಟು ನಮ್ಮ ಠೇವಣಿ ಎರಡು ಎಂಟು ನೂರ ಹನ್ನೊಂದು ಕೋಟಿ ಇದೆ ಸರ್. ಹಾಗೆ ನಾಲ್ಕುನೂರ ಐನೂರ ನಲವತ್ತ್ನಾಲ್ಕು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ. ಹಾಗಾಗಿ ಒಟ್ಟು ನಮ್ಮ ವ್ಯವಹಾರ ಸಾವಿರದ ಮುನ್ನೂರ ಐವತ್ತೈದು ಕೋಟಿ ಇದೆ ಸರ್. ಇನ್ನು ಯಾವುದೇ ಬ್ಯಾಂಕಿನ ಮಾನದಂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದರ ಅನುತ್ಪಾದಕ ಆಸ್ತಿಗಳಂತ ಹೇಳ್ತೀವಿ. ಅನುತ್ಪಾದಕ ಆಸ್ತಿ ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್ ಇದೆ. ನಿವ್ವಳ ಅನುತ್ಪಾದಕ ಆಸ್ತಿ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಇದೆ. ನಮ್ಮ ಓನ್ ಬಂಡವಾಳ ಅಂದರೆ ಬ್ಯಾಂಕಿಂದ ಸ್ವಂತ ಬಂಡವಾಳ ಎಪ್ಪತ್ತಾರು ಕೋಟಿ ರೂಪಾಯಿ ಇದೆ ಸರ್. ಇದಿಷ್ಟು ನಮ್ಮ ಹಿನ್ನೆಲೆ.